ರೈತರ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಲು ಹಾಗೂ ಹೊಸ ತಂತ್ರಜ್ಞಾನಗಳನ್ನು ರೈತರಿಗೆ ಪರಿಚಯಿಸಲು 15 ದಿನಗಳ ಕಾಲದ ಮುಂಗಾರು ಪೂರ್ವ ಕೃಷಿ ಅಭಿಯಾನವನ್ನು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎಂಬ ಶೀರ್ಷಿಕೆಯಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಅಭಿಯಾನವು ದೇಶಾದ್ಯಂತ 700 ಜಿಲ್ಲೆಗಳಲ್ಲಿ 2000ಕ್ಕೂ ಹೆಚ್ಚು ವಿಜ್ಞಾನಿಗಳ ತಂಡಗಳು ನೇರವಾಗಿ ಸುಮಾರು 1.5 ಕೋಟಿ ರೈತ ಬಾಂಧವರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಈ ಅಭಿಯಾನವು 29/5/25ರಿಂದ 12/5/25ರವರೆಗೆ ನಡೆಯಲಿದೆ. ಈ ಅಭಿಯಾನದ ಅಂಗವಾಗಿ ಇಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಅಭಿಯಾನದ ಉದ್ಘಾಟನಾ ಸಮಾರಂಭವನ್ನು ಈ ದಿನ ಹಮ್ಮಿಕೊಳ್ಳಲಾಗಿದೆ. ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಬೇಕಾಗಿ ವಿನಂತಿ.
ಭಾರತ್ ಮಾತಾ ಕಿ. ಶ್ರಮಜೀವಿ ರೈತರಿಗೆ, ಬಂದಂತ ನಿಮಗೆ, ಸನ್ಮಾನಿತ ನರೇಂದ್ರ ಮೋದಿಜಿಯವರಿಗೆ. ನಮ್ಮ ಹೊಳಲೂರದ್ದು, ನಮ್ಮ ರೈತರದ್ದು ಭಾವಚಿತ್ರ ಮುಖಾಂತರ ಇನ್ನೊಂದು ಅರ್ಧ ಗಂಟೆಯಲ್ಲಿ ಪ್ರಧಾನಮಂತ್ರಿಗಳ ಕಚೇರಿ ತಲುಪುತ್ತೆ. ಅದು ತಕ್ಕಂತ ಕೂಡ ರೂಮ್ ಫುಲ್ ಇರ್ಬೇಕಾನೆ. ಬನ್ನಿ, ಒಳಗೆ ಬನ್ನಿ ರೈತರು. ಆ ಮೂಲೆ ಕೂತ್ಕೊಳ್ಳಿ, ಖಾಲಿ ಇದೆ ನೋಡು. ಕೂತ್ಕೊಳ್ರಪ್ಪ, ನಿಮ್ಮೂರ್ ಗೌರವ ಅಲ್ವಾ ಇದು? ನಮ್ಮ ರೈತರ ಗೌರವ ತಾನೆ? ನಿಮ್ಮಲ್ಲಿ ಮಾತಾಡ್ತಿಸ್ರಪ್ಪ. ಹೊರಗಿರುವಂತ ಒಳಗೆ ಕರೀರಿ. ಸರಿ, ಗಲಾಟೆ ಮಾಡ್ಬೇಡಿ. ಸನ್ಮಾನಿತ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರ ಎರಡು ಅವಧಿಯನ್ನು ಮುಗಿಸ್ಕೊಂಡು ಮೂರನೇ ಅವಧಿಗೆ ಅತ್ಯಂತ ಯಶಸ್ವಿಯಾಗಿ ಹೆಜ್ಜೆಯನ್ನ ಇಡ್ತಿರುವಂತಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ದೇಶದ ಬೆನ್ನೆಲುಬು ರೈತ. ಆ ರೈತ ತೃಪ್ತಿ ಇದ್ದಾಗ ಮಾತ್ರ, ಸಂತೃಪ್ತಿ ಇದ್ದಾಗ ಮಾತ್ರ ದೇಶಕ್ಕೆ ಅನ್ನ ಕೊಡಲಿಕ್ಕೆ ಸಾಧ್ಯ ಅಂತ ಹೇಳಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ 29/5 ಇವತ್ತಿನಿಂದ ನಾಳೆ 12, 16, 12/6, ಈ 15 ದಿನ ಇಡೀ ದೇಶಾದ್ಯಂತ ಸುಮಾರು 1.5 ಕೋಟಿ ರೈತರ ಜೊತೆಗೆ ನೇರ ಸಂವಾದ ಕಾರ್ಯಕ್ರಮ. ದೇಶಾದ್ಯಂತ 700 ಜಿಲ್ಲೆಗಳಲ್ಲಿ 2000ಕ್ಕಿಂತ ಹೆಚ್ಚು ವಿಜ್ಞಾನಿಗಳು ನಮ್ಮ ರೈತರ ಜೊತೆಗೆ ಸಂವಾದ ಮಾಡುವ ಮುಖಾಂತರ ನಮ್ಮ ರೈತರಿಗೆ ಮಾಹಿತಿಗಳನ್ನು ಕೊಡುವಂತ ಕಾರ್ಯಕ್ರಮ ಇರ್ಬೋದು, ರೈತರ ಪ್ರತಿಕ್ರಿಯೆಗಳಿಗೆ, ಆವಿಷ್ಕಾರಗಳಿಗೆ ದಾಖಲೀಕರಣ ಮಾಡುವಂತ ಕಾರ್ಯಕ್ರಮಗಳಿರ್ಬೋದು, ಡಿಜಿಟಲೈಸೇಷನ್, ಮುಂದಿನ ಒಂದು ಪೀಳಿಗೆಗೆ ನಿಮ್ಮ ಆವಿಷ್ಕರಣ ಏನಿದೆ ಅದನ್ನ ರೆಕಾರ್ಡ್ ಮಾಡಿಡುವಂತ ಕಾರ್ಯಕ್ರಮಗಳಿರ್ಬೋದು, ರೈತರ ಸಮಸ್ಯೆಯನ್ನ ಕೂತಲ್ಲೇ ಬಗೆಹರಿಸುವಂತ ವಿಚಾರಗಳಿರ್ಬೋದು, ಆಧುನಿಕ ವಿಚಾರಗಳನ್ನ ರೈತರಿಗೆ ತಲುಪಿಸುವಂತ ಕಾರ್ಯಕ್ರಮಗಳಿರ್ಬೋದು. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಈ ದೇಶಾದ್ಯಂತ ನಡೀತಾ ಇದೆ. ನಮ್ಮ ಶಿವಮೊಗ್ಗ ಜಿಲ್ಲೆಯ ಹೆಮ್ಮೆಯ ವಿಶ್ವವಿದ್ಯಾಲಯ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ, ಅದರ ನೇತೃತ್ವ ವಹಿಸಿಕೊಂಡಿರುವಂತಹ ನಮ್ಮ ವೈಸ್ ಚಾನ್ಸಲರ್ ಅಂತ ಸನ್ಮಾನಿತ ಜಗದೀಶ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.
ಪ್ರಾಸ್ತಾವಿಕ ನುಡಿಯನ್ನು ನುಡಿಬೇಕಾದಂತ ಡಾಕ್ಟರ್ ಸುನೀಲ್ ಅವರೇ, ಗೌರವ ಉಪಸ್ಥಿತಿ ಜಗದೀಶ್ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ವಿಸ್ತರಣಾ ನಿರ್ದೇಶಕರಾದಂತ ಡಾಕ್ಟರ್ ಜಿ.ಕೆ. ಗಿರಿಜೇಶ್ ಅವರೇ, ಜಂಟಿ ನಿರ್ದೇಶಕರಾದಂತ ಸನ್ಮಾನಿತ ಕಿರಣ್ ಕುಮಾರ್ ಅವರೇ, ಶಿವಕುಮಾರ್ ಅವರೇ, ನಮ್ಮ ಅಡಿಕೆ ಬೆಳೆಗಾರರ ಅತ್ಯಂತ ಒಂದು ಹೃದಯ ಭಾಗ ಮ್ಯಾಮ್ಕೋಸಿನ ನಿರ್ದೇಶಕರಂತ ವಿರೂಪಾಕ್ಷಪ್ಪನವರೇ, ಇನ್ನೊಬ್ಬ ಸಾಮಾಜಿಕ ಹೋರಾಟಗಾರರು, ನಿಮ್ಮ ಊರಿನ ಮಗ ಹೊಳಲೂರು ಸಂತೋಷ್ ಅವರೇ, ನಮ್ಮ ಯುವ ಮುಖಂಡ ಮತ್ತೆ FPO farmer producers organisation ಅದರ ಅಧ್ಯಕ್ಷರಾದಂತ ಸನ್ಮಾನಿತ ರೈತ ಹೋರಾಟಗಾರರಂತ ಬಸವರಾಜಪ್ಪನವರೇ, ಅದರ ನಿರ್ದೇಶಕರಂತ ದೇವರಾಜ್ ಅವರೇ, ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಗೌರವಾನ್ವಿತ ರಮ್ಯಾ ಅವರೇ, ಅದಾಯ್ತು ಉಳಿದಂತ ಹೆಸರು ಎಲ್ಲರದ್ದು ಹೇಳಿದ ಯಾರು ಕೊಟ್ಟಿದ್ದೀನಿ, ವೇದಿಕೆ ಮೇಲಿದ್ದ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಬಂದಂತ ಎಲ್ಲ ಆತ್ಮೀಯ ರೈತ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಅನೇಕ ನಮ್ಮ ಸಂಘಟನೆಯ ಹಿರಿಯರು, ಬೂತ್ ಸಮಿತಿಯ ಅಧ್ಯಕ್ಷರು, ಇತರ ನಮ್ಮ ರೈತ ಕಾರ್ಯಕರ್ತ ಬಂಧುಗಳು, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ವೈಯಕ್ತಿಕವಾಗಿ ಈ ಕಾರ್ಯಕ್ರಮದ ಪರವಾಗಿ ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಆಗ್ಲೇ ಹೇಳಿದಾಗೆ ದೊಡ್ಡ ಒಂದು ಅಭಿಯಾನ ನಮ್ಮ ವಿಜ್ಞಾನಿಗಳ ಮುಖಾಂತರ ನಮ್ಮ ಯೂನಿವರ್ಸಿಟಿಲಿರುವಂತ ಅಲ್ಲಿಯ ರೈತ ಕ್ಷೇತ್ರ ಸಾಧನೆ ಮಾಡಿದ ವಿಜ್ಞಾನಿಗಳಿರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ನಮ್ಮ ಅಧಿಕಾರಿಗಳಿರ್ಬೋದು, ನಾಲ್ಕು ಗೋಡೆ ಮಧ್ಯೆ ಕೂತು ನೀವೇನು ಆವಿಷ್ಕಾರಗಳನ್ನ ನೀವು ಏನ್ ಮಾಡಿದಿರಿ, ಅದನ್ನ ರೈತ ಕುಲಕ್ಕೆ ತಿಳಿಸುವಂತ ಕಾರ್ಯವನ್ನ ತಾವು ಮಾಡಿದಾಗ ಮಾತ್ರ ಆ ರೈತನ ಆಶೀರ್ವಾದ ನಿಮ್ಗೆಲ್ಲರೂ ಕೂಡ ಸಿಗುತ್ತೆ. ಈ ದೇಶಕ್ಕೆ ಅನ್ನ ಕೊಟ್ಟಂತ ಪುಣ್ಯ ನಿಮಗೂ ಕೂಡ ಸಿಗುತ್ತೆ ಅಂತ ಹೇಳಿ ನಮ್ಮ ಕೇಂದ್ರ ಸರ್ಕಾರ ಸನ್ಮಾನಿತ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ ಇವತ್ತು ಸರ್ಕಾರಕ್ಕೆ ಅವರ ನೇತೃತ್ವ ವಹಿಸಿಕೊಂಡಾದ್ಮೇಲೆ 11 ವರ್ಷಗಳು ತುಂಬಿರುತ್ತ ಈ ಸಂದರ್ಭದಲ್ಲಿ ಈ ಒಂದು ರೈತನ ಹೆಸರಲ್ಲಿ ಕಾರ್ಯಕ್ರಮ ಮಾಡ್ತಿರುವಂತಹ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಸರ್ಕಾರಕ್ಕೆ ತಾಯಿ ನಮ್ಮ ಹೊಳಲೂರಿನ ಈ ಸುತ್ತಮುತ್ತ ಎಲ್ಲ ರೈತರ ಪರವಾಗಿ ಹೃದಯಪೂರ್ವಕ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ತುಂಬಾ ದೊಡ್ಡ ಒಂದು ಕಾರ್ಯಕ್ರಮ. ಇದಕ್ಕೆ ಮ್ಯಾನ್ ಪವರ್ ಎಷ್ಟು ಬೇಕಾಗುತ್ತೆ, ಎಷ್ಟು ಬುದ್ಧಿ ಶಕ್ತಿ ಇರುವಂತಹ ಮೆದುಳುಗಳು ಇದರ ಹಿಂದೆ ಕೆಲಸ ಮಾಡ್ಬೇಕಾಗತ್ತೆ. ನಮ್ಮ ದೇಶದ ಇಷ್ಟು ದೊಡ್ಡ ರೈತ ಕುಲ ನಿಮ್ಗೆ ಗೊತ್ತಿರ್ಬೋದು, ನನ್ನ ಮಗ IAS ಆಗ್ಬೇಕು, ನನ್ನ ಮಗ IPS ಆಗ್ಬೇಕು, ನೀವೇ ನೀವು ಕನಸು ಕಾಣ್ತೀರಿ, ತಪ್ಪಲ್ಲ. ಆದ್ರೆ ಇಡೀ ದೇಶದಲ್ಲಿ ಸರ್ಕಾರಿ ನೌಕರರು ಕೆಲಸ ಮಾಡ್ತಿದ್ದು ಟೋಟಲ್ ಎಂಪ್ಲಾಯ್ಮೆಂಟ್ ಅಲ್ಲಿ, ಟೋಟಲ್ ಉದ್ಯೋಗದಲ್ಲಿ 3% ಮಾತ್ರ ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಒಂದು 22% ಪ್ರೈವೇಟ್ ಸೆಕ್ಟರ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು 70, 75, 72% ನಮ್ಮ ರೈತರು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ IAS, IPS ಊಟ ಮಾಡಬೇಕು ಅಂದ್ರೆ ನಮ್ಮ ಅಧಿಕಾರಿಗಳು ಗೌರವದಿಂದ, ಅವರು ಕೂಡ ರೈತರ ಮಕ್ಕಳೇ, ಅವರೇನು ಬೇರೆಯವರಲ್ಲ. ಈ ಒಂದು ಮೆಷಿನರಿ ರನ್ ಆಗ್ಬೇಕು ಅಂದ್ರೆ, ಈ ದೇಶಕ್ಕೆ ಆಹಾರದ ಕೊರತೆ ಬರಬಾರ್ದು ಅಂದ್ರೆ, ಯಾವ ರೀತಿ ಮೊನ್ನೆ ಇಸ್ರೇಲ್ ಅಲ್ಲಿ ಯುದ್ಧವನ್ನ ಈ ನಡೀತಿರುವಂತ ಕ್ಷಣದಲ್ಲಿ ಟಿವಿ ಮಾಧ್ಯಮ ನೀವು ನೋಡ್ತಾ ಇದ್ದೀರಿ, ಯಾವ ರೀತಿ ಭಿಕ್ಷಾ ಪಾತ್ರೆ ಇಟ್ಕೊಂಡು ಊಟಕ್ಕೋಸ್ಕರ ಹಮಾಸ್ ಅಲ್ಲಿ ಯಾವ ರೀತಿ ತಳ್ಳಾಟ ನಡೀತಾ ಇದೆ, ಇದೆಲ್ಲದೂ ಕೂಡ ನೋಡ್ತೀವಿ ಒಂದು ತುತ್ತಿನ ಒಂದು ಊಟಕ್ಕೋಸ್ಕರ. ಹಾಗೆ ರೈತ ಏನಾದ್ರು ಒಂದು ವಾರ ಮಲ್ಕೊಂಡ್ರೆ ಇಡೀ ದೇಶಕ್ಕೆ ಅನ್ನಕ್ಕೆ ಆಹಾರಕ್ಕೆ ತೊಂದರೆ ಆಗುತ್ತೆ. ಹಾಗೆ ಅಂತ ಪುಣ್ಯದ ಕೆಲಸ ಮಾಡ್ತಿರುವಂತ ನಮ್ಮ ರೈತರಿಗೆ ಈ ಕಾರ್ಯಕ್ರಮ ನನ್ನ 11ನೇ ವರ್ಷದ ಸರ್ಕಾರದ ಒಂದು ಸಂಕಲ್ಪ ನಮ್ಮ ರೈತ ಕುಲಕ್ಕೆ ತಲುಪಬೇಕು ಅಂತೇಳಿ ಇದರ ಒಂದು ಮೂಲ ಉದ್ದೇಶ. ಹಾಗಾಗಿ ಈ ಕಾರ್ಯಕ್ರಮದ ಉದ್ದೇಶವನ್ನ ತಿಳಿಸ್ಲಿಕ್ಕೋಸ್ಕರ Indian Council of Agriculture Research ಇರ್ಬೋದು and Department Agriculture and Farmers Welfare, DARE, ಮತ್ತು ICAR, Indian Council of Agriculture Research and Department of Agriculture Research and Education, ಇಡೀ ದೇಶದ ಈ ಒಂದು ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಇರ್ಬೋದು, D&FW, Department Agriculture and Farmer Welfare, ಈ ಎಲ್ಲ ದೇಶದ ಮುಖ್ಯ ಇಲಾಖೆಗಳು ಇದರ ಅಡಿಯಲ್ಲಿ ಈ ಒಂದು ಪವಿತ್ರವಾದಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಂಕಲ್ಪ ಮಾಡಿದಂತ ನಮ್ಮ ವೈಸ್ ಚಾನ್ಸಲರ್ ಇರ್ಬೋದು, ನಮ್ಮ ಅಧಿಕಾರಿಗಳಿರ್ಬೋದು, ನಮ್ಮ ಕೃಷಿ ವಿಜ್ಞಾನಿಗಳಿರ್ಬೋದು, ಇದು ಹೊಳಲೂರಿಗೆ ಬಂದಿದ್ದಾರೆ. ರೈತ ಕುಲದ ಪರವಾಗಿ ಒಂದು ಚಪ್ಪಾಳೆ ತಟ್ಟುವ ಮುಖಾಂತರ ಅವರ ಅಭಿನಂದನೆ ಸಲ್ಲಿಸೋಣ ಅಂತ ನಾನು ವಿನಂತಿಯನ್ನ ಮಾಡ್ತೇನೆ. ನಮಗೆ ಗೊತ್ತಿದೆ, ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ 2014ರಲ್ಲಿ ಕೃಷಿ ಬಜೆಟ್ ಅನ್ನ ಕೊಟ್ಟರು. ಅವ್ರು ಕೊಟ್ಟಂತ ಬಜೆಟ್ 21, 22,000 ಕೋಟಿ, 21,983 ಕೋಟಿ ಮೊದಲನೇ ವರ್ಷದಲ್ಲಿ ಕೊಟ್ಟಿದ್ದು. ಮೊನ್ನೆ ಲಾಸ್ಟ್ ಬಜೆಟ್ 25-26, ಮೊದಲನೇ ಬಜೆಟ್ ಕೊಟ್ಟಿದ್ದು ಯಾವತ್ತು? 2014ರಲ್ಲಿ. ಅವತ್ತು ಕೊಟ್ಟಿದ್ದು ಎಷ್ಟು ರೈತರಿಗೆ? 22,000 ಕೋಟಿ. ಇವತ್ತು ಕೊಟ್ಟಿರೋದು ಎಷ್ಟು? ಮೊನ್ನೆ ಕೊಟ್ಟಿದ್ದೆಷ್ಟು ಲಾಸ್ಟ್ ಬಜೆಟ್ ಅಲ್ಲಿ 25-26ಕ್ಕೆ, 11 ವರ್ಷಕ್ಕೆ 1,27,000 ಕೋಟಿ. ಚಪ್ಪಾಳೆ ತಟ್ಬೋದಲ್ವಾ ಪುಣ್ಯಾತ್ಮನಿಗೆ? ನಮಗೆ ನಮ್ಮ ಹೆಂಡತಿ ಮಕ್ಕಳಿಗೆ ನಮಗೆ ಆರೋಗ್ಯ ಹೆಚ್ಚು ಮಾಡಿದ್ರೆ ಒಂದು ಹೆಲ್ತ್ ಕಾರ್ಡ್ ಅಂತ ನಾವು ಮೇಂಟೈನ್ ಮಾಡ್ತೀವಿ. ನಾವು ತಿನ್ನುವಂತ ಅನ್ನ ವಿಷ ಆಗ್ಬಾರ್ದು ಅಂತೇಳಿ ಮಣ್ಣಿನ ಆರೋಗ್ಯ ಕಾರ್ಡ್, ಸಾಯಿಲ್ ಹೆಲ್ತ್ ಕಾರ್ಡ್ ಅಲ್ವಾ, ಅದು ಇವತ್ತು ಕೂಡ 21 ಕೋಟಿ ಕಾರ್ಡ್ ಅನ್ನ ಇಡೀ ದೇಶದಲ್ಲಿ ಕೊಡುವಂತ ಕೆಲಸ ಇವತ್ತು ನಮ್ಮ ವಿಜ್ಞಾನಿ ಮುಖಾಂತರ ನಮ್ಮ ರೈತರಿಗೆ ಮೋದಿಜಿಯವರ ಸರ್ಕಾರದಿಂದ ಕೊಡುವಂತ ಕೆಲಸ ಆಗಿದೆ ಅಂತೇಳಿ ಇವತ್ತು ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಶಿಮುಲ್ನ ನಿರ್ದೇಶಕರಾದ ದಿನೇಶ್ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ.
ಮೊನ್ನೆ ಬಜೆಟ್ ನಲ್ಲಿ ನಮ್ಮ ರೈತರು ಅದೇ ಮೆಕ್ಕೆಜೋಳ, ಅದೇ ಹತ್ತಿ, ಅದೇ ಶುಂಠಿ, ಅದೇ ಎರಡು ಮೂರು ತಳಿ ಭತ್ತಗಳು ನೂರಾರು ತಳಿ ಕಂಡುಹಿಡಿದಿದ್ದಾರೆ. ಆ ದೃಷ್ಟಿಯಿಂದ ಒಟ್ಟು 2,500ಕ್ಕಿಂತ ಹೊಸ ಬಗೆಯ ಬೀಜಗಳನ್ನ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಬಜೆಟ್ ನಲ್ಲಿ 500 ಲಕ್ಷ ಕ್ವಿಂಟಲ್ ಪ್ರಮಾಣದ ಪ್ರಮಾಣಿತ ಬೀಜಗಳನ್ನ ನೀಡಲಿಕ್ಕೆ ದೊಡ್ಡ ಒಂದು ಮೊತ್ತದ ಹಣವನ್ನು ಕೂಡ ಇಡಲಿಕ್ಕೆ ಪ್ರಯತ್ನ ಆಗಿದೆ. ಮತ್ತೆ ಬರ್ತಾ ಬರ್ತಾ ತಿನ್ನುವಂತ ಮಣ್ಣು ವಿಷ ಆಗಬಾರದು ಅಂದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಇವತ್ತು ನೈಸರ್ಗಿಕ ಕೃಷಿಗೆ ಆದ್ಯತೆ ಕೊಡುವಂತ ಕೆಲಸ ಆಗ್ತಾ ಇದೆ. ಪಿಎಂ ಕಿಸಾನ್ ಯೋಜನೆಯಲ್ಲಿ ಸುಮಾರು 3.5 ಲಕ್ಷ ಕೋಟಿ ನೇರ ಸಹಾಯಧನವನ್ನ ಕೊಡುವಂತ ಕೆಲಸ ಇರ್ಬೋದು, ಕಿಸಾನ್ ಕ್ರೆಡಿಟ್ ಕಾರ್ಡ್ ಇರ್ಬೋದು, ಗೊಬ್ಬರದ ಮೇಲಿನ ಸಬ್ಸಿಡಿ ಮೊದಲು 73,000 ಕೋಟಿ ಇತ್ತು. ಮೊನ್ನೆ ಬಜೆಟ್ ನಲ್ಲಿ ಒಟ್ಟು 2.75 ಲಕ್ಷ ಕೋಟಿಯಷ್ಟು ರೈತರು ತೆಗೆದುಕೊಳ್ಳುವಂತಹ ಗೊಬ್ಬರ, ಉದಾಹರಣೆಗೆ ನಾವು ಯೂರಿಯಾ ಗೊಬ್ಬರ ಉತ್ಪಾದನೆ ವೆಚ್ಚ ಎಷ್ಟು? ಸುಮಾರು 1,000 ಚಿಲ್ಲರೆ ಆಗುತ್ತೆ. ನಮಗೆ ಕೊಡೋದು ಎಷ್ಟು? 250-60 ರೂಪಾಯಿ ಸಿಗುತ್ತೆ ನಮಗೆ, 70 ರೂಪಾಯಿ ಗೊತ್ತಿಲ್ಲ, ಒಂದು 10 ರೂಪಾಯಿ ಹೆಚ್ಚು ಕಮ್ಮಿ. DAP ಗೊಬ್ಬರ ಎಷ್ಟು? ಉತ್ಪಾದನೆ ವೆಚ್ಚ 3,000 ಆಗುತ್ತೆ, ನಮಗೆ ಸಿಗೋದು ಎಷ್ಟು? 1,450 ರೂಪಾಯಿ. ಉತ್ಪಾದನೆ ವೆಚ್ಚ ಎಷ್ಟು? 3,000. ಪೊಟ್ಯಾಶ್ ಎಷ್ಟು? 3,000 ಚಿಲ್ಲರೆ ಪೊಟ್ಯಾಶ್ ಉತ್ಪಾದನೆ ವೆಚ್ಚ. ನಮಗೆ ಸಿಗೋದು ಎಷ್ಟು? 1,700, 1,800ಗೆ, 1,100 ಹೌದಮ್ಮ? 1,700, 1,700 ರೂಪಾಯಿ ಪೊಟ್ಯಾಶ್ ಅಲ್ವಾ? ಉತ್ಪಾದನೆ ವೆಚ್ಚ ಎಷ್ಟು? 3,000. ಆ ವ್ಯತ್ಯಾಸ ದುಡ್ಡನ್ನ ರೈತರ ಪರವಾಗಿ ಸಂಬಂಧಪಟ್ಟಂತ ಕಾರ್ಖಾನೆಗಳಿಗೆ ದುಡ್ಡು ಕಟ್ಟೋರು ಯಾರು? ಅದು ಮೋದಿಜಿಯವರ ಸರ್ಕಾರ. ಇಲ್ಲ ಪೂರ್ತಿ ದುಡ್ಡು ನೀವು ಕಟ್ಟಕ್ಕಾಗಲ್ಲ, ಪೂರ್ತಿ ದುಡ್ಡು ಮಾಡಕ್ಕಲ್ಲ. ಆಮೇಲೆ ಕ್ವಿಂಟಲ್ 50,000 ರೂಪಾಯಿ ಕೊಟ್ಟು ಕ್ವಿಂಟಲ್ ಭತ್ತ ಮಾರಿದ್ರು ಕೂಡ ನಿಮ್ ದುಡ್ಡು ವಾಪಸ್ ಬರಲ್ಲ. ಹಾಗಾಗಿ ಆ ಖರ್ಚನ್ನ ಸರ್ಕಾರನೇ ಬೇರ್ ಮಾಡುವಂತ ಕೆಲಸವನ್ನ ಸುಮಾರು 2.75 ಲಕ್ಷ ಕೋಟಿ ಹಣವನ್ನ ಸಂಬಂಧಪಟ್ಟಂತ ಕಾರ್ಖಾನೆಗಳಿಗೆ ಪ್ರತಿ ವರ್ಷ ಕೇಂದ್ರ ಸರ್ಕಾರ ಹಣವನ್ನ ಕೊಡುವಂತ ಕೆಲಸಗಳು ಆಗ್ತಾ ಇದೆ. ನಮ್ಮ ಹೆಣ್ಮಕ್ಳ ಸಂಘಗಳಿಗೆ, FPOಗಳಿಗೆ ಈ ಡ್ರೋನ್ ಮುಖಾಂತರ ಸ್ಪ್ರೇಯನ್ನ ಕೊಡ್ಲಿಕ್ಕೋಸ್ಕರ ಅವರಿಗೆ ಡ್ರೋನ್ ಅನ್ನ ಕೊಡುವಂತ ಕೆಲಸನೂ ಕೂಡ ಆಗ್ತಾ ಇದೆ ಅಂತ ನಾನು ಅನ್ಕೊಂಡಿದ್ದೇನೆ. ನಮ್ಮ ಹೊಳಲೂರು ಶಕ್ತಿ ಕೇಂದ್ರ ಮುಖ್ಯವಾದಂತ ಕೇಂದ್ರ, ಒಂದು ತಾಲೂಕಿನ ಸರಿಸಮಾನವಾಗಿರುವಂತ ಕೇಂದ್ರ ಅಂತೇಳಿ ಒಂದು FPO ಅನ್ನ ನಾವು ನಮ್ಮ ಅಧಿಕಾರಿಗಳು ಮಾತಾಡಿಕೊಂಡು ಇಲ್ಲಿಗೆ ಒಂದು ನಾವು ಮಾಡಿಸ್ಕೊಡುವಂತ ಕೆಲಸ ಮಾಡಿದ್ವಿ. ಒಳ್ಳೆ ರೀತಿಯಿಂದ ವ್ಯವಹಾರ ಮಾಡ್ತಾ ಇದ್ದಾನೆ. ಶುರುವಾಗಿ 2 ವರ್ಷ ಆಯ್ತು. ಮೊನ್ನೆ ಮೊದಲನೇ ವರ್ಷದಲ್ಲಿ ಬಸವರಾಜಪ್ಪನವರು ಹೇಳ್ತಾ ಇದ್ರು, 10 ಕೋಟಿ ಹತ್ತತ್ರ ಟರ್ನ್ ಓವರ್ ಮಾಡಿದೀವಿ ಅಂತ ಹೇಳಿ VC ಅವರು ಹೇಳ್ತಾ ಇದ್ರು. ಅಂದ್ರೆ ನಿಮ್ಮೆಲ್ಲರ ಚಿಂತನೆಗಳೇನಿದೆ ನಮ್ಮ ರೈತರು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಬಸವರಾಜಪ್ಪನವರು ಮತ್ತೆ ದೇವರಾಜ್ ತಂಡನೇ ಒಂದು, ನಾನು ನನ್ನ MP fund ಇಂದ 5 ಲಕ್ಷ ರೂಪಾಯಿ ಸಾಯಿಲ್ ಹೆಲ್ತ್ ಕಾರ್ಡ್ ಇದು ಮಾಡ್ಲಿಕ್ಕೆ ಲ್ಯಾಬ್ ಅನ್ನು ಹಾಕಿಸ್ಕೊಟ್ಟಿದ್ದೀನಿ. ಇಲ್ಲಿ ಸ್ಟೇಡಿಯಂಗೆ ಅಂತ 45 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಇಲ್ಲಿ ನಮ್ಮ ಕೋಟಮಕ್ಕಿ ಸೇತುವೆ ಮತ್ತು ಸುತ್ಕೊಂಡು ಹೋಗ್ಬೇಕಾಗಿತ್ತು, ಅದಕ್ಕೆ 80 ಕೋಟಿ ಕೊಡಿಸಿ ನಿಮ್ ರಾಘಣ್ಣ. ನಮ್ಮ ಮುಂದೆ ಹೋಗ್ತಿರೋಂಥ ರಸ್ತೆ ಇದೆಯಲ್ಲ, ಇದನ್ನ ನಿಮ್ ರಾಘಣ್ಣ ಆದಷ್ಟು ಬೇಗ ರಾಷ್ಟ್ರೀಯ ಹೆದ್ದಾರಿಯನ್ನ ಮಾಡಿಸ್ಕೊಡ್ತಾರೆ.
ಇಲ್ಲಿಂದ ನಮ್ಮ ದಾವಣಗೆರೆ ಹರಿಹರದಿಂದ ಬರುವಂತ ರಸ್ತೆ ಇದು, ಶಿವಮೊಗ್ಗ ಸೇರುವಂತ ಈ ರಸ್ತೆಯನ್ನ ಪ್ರಧಾನಮಂತ್ರಿ ಹತ್ರ ಮಾತಾಡಿದ್ದೀವಿ. ಆದಷ್ಟು ಬೇಗ ಅದನ್ನು ಕೂಡ ಕ್ಲಿಯರೆನ್ಸ್ ಕೊಡಿಸ್ತೀನಿ. ಒಂದು ದಿನಕ್ಕೆ 18,000 ವೆಹಿಕಲ್ ಓಡಾಡ್ತಾ ಇದ್ದಾವೆ. ಹಾಗಾಗಿ ಆದಷ್ಟು ಬೇಗ ರಾಷ್ಟ್ರೀಯ ಹೆದ್ದಾರಿ ಕೂಡ ಮಾಡಿಸುವಂತ ಕೆಲಸ ಮಾಡೋಣ. ಮೊನ್ನೆ ಪೇಪರ್ ಬಂದಿತ್ತು, ಇಡೀ ರಾಜ್ಯದಲ್ಲಿ ಏರ್ಪೋರ್ಟ್ಗಳ ವಿಮಾನ ನಿಲ್ದಾಣದಲ್ಲಿ ಮೈಸೂರಿನಲ್ಲಿ ಒಂದು ದಿನಕ್ಕೆ 7,500 ಫುಟ್ಫಾಲ್ ಇರುತ್ತೆ. ಒಂದು ದಿನಕ್ಕೆ ಪ್ರಯಾಣಿಕರು 7,500. ಆದ್ರೆ ಒಂದು ತಿಂಗಳಿಗೆ ಇಲ್ಲಿ ನಮ್ಮ ಶಿವಮೊಗ್ಗದಲ್ಲಿ 12,500 ಒಂದು ತಿಂಗಳಿಗೆ ವಿಮಾನ ಹತ್ತಾರೆ, ವಿಮಾನ ಇಳಿತಾರೆ. ಮೊನ್ನೆ ಭದ್ರಾವತಿಯ ಒಬ್ಬ ರೈತ DC ಅವರೇ ಯೂಟ್ಯೂಬ್ ಅಲ್ಲಿ ವೈರಲ್ ಮಾಡಿದ್ದಾನೆ. ಏನ್ ವೈರಲ್ ಮಾಡಿದ್ದಾನೆ? ಒಂದು ದೊಡ್ಡ ಸೈಕಲ್ ಫೋಟೋ ಹಾಕಿದ್ದ, ಅದರಲ್ಲಿ ಸೈಕಲ್ ಫೋಟೋ ಹಾಕಿದ್ದ. ಅವ್ರ ತಂದೆ ಹಾಲು ಕೊಡ್ತಿದ್ರಂತೆ, ಹಾಲು ಕೊಡ್ತಿದ್ದ. ಅವ್ರ ತಂದೆ ಇಲ್ಲ ಇವತ್ತು. ಆ ಸೈಕಲ್ ಅನ್ನು ಅವ್ರ ಅಪ್ಪನ ನೆನಪಿಗೋಸ್ಕರ ನಾವ್ ಹೆಂಗ್ ಶೋಕೇಸ್ ಅಂತ ಮಾಡ್ತೀವಿ, ಆ ಸೈಕಲ್ ನ ನೇತಾಕಿದ್ದ. ಬೆಳಗ್ಗೆ ಹಾಲು ಕರೆದು ಯಡಿಯೂರಪ್ಪನವರ ಆಶ್ರಮದಿಂದ ಶುರುವಾದಂತ ವಿಮಾನ ನಿಲ್ದಾಣದಲ್ಲಿ ಬೆಳಗ್ಗೆ ವಿಮಾನ ಹತ್ತಿ 10, 10:30ಗೆ ವಿಮಾನ ಹತ್ತಿ ಬೆಂಗಳೂರಿಗೆ ಹೋಗಿ ಲ್ಯಾಂಡ್ ಆಗಿ ಅವ್ರ ತಂಗಿ ಮನೆಗೆ ಕುಂಕುಮ ಕೊಟ್ಟು ವಾಪಸ್ 3:30ಗೆ ನಿಮ್ ರಾಘಣ್ಣ ಬಿಟ್ಟದಂತ ಇಂಟರ್ಸಿಟಿ ಟ್ರೈನ್, ಜನಶತಾಬ್ದಿ ಟ್ರೈನ್ ಇದೆಯಲ್ಲ, ಆ ಟ್ರೈನ್ ಅನ್ನ ಹತ್ಕೊಂಡು ರಾತ್ರಿ 8 ಗಂಟೆಗೆ ಬಂದು ಮತ್ ಹಾಲು ಕರೆದು ಮತ್ತೆ ಅದನ್ನ ಡೈರಿ ಕೊಟ್ಟು, ಬೆಳಗ್ಗೆನೂ ಡೈರಿ ಕೊಟ್ಟು ಹೋದ, ಸಂಜೆನೂ ಕೊಟ್ಟ. ಈ ರೀತಿ ನಾನು ದುಡ್ದಂತ ಹಾಲಿನ ದುಡ್ಡಲ್ಲಿ ನಾನೇ ವಿಮಾನದಲ್ಲಿ ಹೋಗಿ ನಾನೇ ವಿಮಾನದಲ್ಲಿ ಬಂದೆ ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ವೈರಲ್ ಮಾಡಿದ್ದ ಒಬ್ಬ ರೈತ. ನಾನು ಹೇಳುದು, ನಿಮ್ ರಾಘಣ್ಣ ಮಾಡಿದಂತ ವಿಮಾನ ನಿಲ್ದಾಣ ಬರೀ ಶ್ರೀಮಂತರ ಮಕ್ಕಳಿಗೆ ಅಷ್ಟೇ ಅಲ್ಲ, ನಮ್ಮ ರೈತ ಕುಲಕ್ಕೂ ಕೂಡ ಅನುಕೂಲ ಆಗುತ್ತೆ. ಇನ್ ಸ್ವಲ್ಪ ದಿನದಲ್ಲಿ ರೈಲ್ವೆ ಕ್ಷೇತ್ರ ಸ್ವಾತಂತ್ರ್ಯ ಬಂದ ಮೇಲೆ ಶಿವಮೊಗ್ಗ ರಾಣೆಬೆನ್ನೂರು ಆಗ್ತಾ ಇದೆ. ಈಗ ಮೊನ್ನೆ ಅನೌನ್ಸ್ ಮಾಡಿಸ್ದೆ, ಭದ್ರಾವತಿ ಚಿಕ್ಕಜಾಜೂರಿಗೆ ಸೇರ್ತು ಅಂದ್ರೆ ಇಡೀ ದೇಶಕ್ಕೆ ಲಿಂಕ್ ಸಿಕ್ಬಿಡುತ್ತೆ. ಚಿಕ್ಕಜಾಜೂರು ಅಲ್ಲಿಂದ ಮಂತ್ರಾಲಯ ಹತ್ರ ಗುಂಟಕಲ್ ಅಂತ ಬರುತ್ತೆ, ಆ ಜಂಕ್ಷನ್ ಸೇರ್ಬಿಡುತ್ತೆ ನಮ್ಮ ಶಿವಮೊಗ್ಗ. ನಮ್ಮ ರೈತರು ಬೆಳೆದಂತ ಹೂವು, ಹಣ್ಣು, ತರಕಾರಿ ಎಲ್ಲದಕ್ಕೂ ಕೂಡ ಮಾರ್ಕೆಟಿಂಗಿಗೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ಈ ರೀತಿ ಇವತ್ತು ಶಿವಮೊಗ್ಗ ಅಭಿವೃದ್ಧಿ ಹೊಂದಿರುವಂತ ಒಂದು ಕ್ಷೇತ್ರ. ಇವತ್ತು ಅನೇಕ ಈ ರೀತಿಯಂತ ಚಿಂತನೆಗಳು ಶಿವಮೊಗ್ಗ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರು ತಪ್ಪು ತಿಳ್ಕೊಂಬೇಡಿ. ಇವತ್ತು ನನ್ನ ಮಗನ್ ಮದ್ಮಗ ಮಾಡೋ ದಿನ ಇವತ್ತು. ನಮ್ಮ ಮನೆಯವರು ಗ್ಯಾರಂಟಿ ಮನೆ ಸೇರ್ಸಲ್ಲ ನಾನು ಲೇಟ್ ಆಗೋದ್ರೆ. ಹಾಗಾಗಿ ಇದು ನನ್ನ ಕರ್ತವ್ಯ, ರೈತರು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ನನ್ನ ಕರ್ತವ್ಯ ಅಂತೇಳಿ ನಾನು ಇವತ್ತು ಬಂದಾಗ ತುಂಬಾ ಅಭಿಮಾನದಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರಿ. ಇದಕ್ಕೆ ಕೈ ಜೋಡಿಸಿದಂತ ವೇದಿಕೆ ಮೇಲಿದ್ದ ಎಲ್ಲ ಹಿರಿಯರಿಗೆ, ಬಂದಂತ ಎಲ್ರಿಗೂ ಅಭಿನಂದನೆ ತಿಳಿಸ್ತಾ, ಸಹಜವಾಗಿ ನನ್ನ ಅಧಿಕಾರಿಗಳು ಯಾರು ಫೋನ್ ಮಾಡಿಲ್ಲ ಕಾರ್ಯಕ್ರಮಕ್ಕೆ. ನಿನ್ನೆ ರಾತ್ರಿ ನಮ್ಮ ನಡ್ಡಾಜಿ ರಾಷ್ಟ್ರೀಯ ಅಧ್ಯಕ್ಷರು ವರ್ಚುವಲ್ ಮೀಟಿಂಗ್ ತಗೊಂಡ್ರು ನಮಗೆ. ಈ ರೀತಿ ಎಲ್ಲಾ ಕಡೆಯೂ ಕೂಡ ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತೇಳಿ. ಪಾಪ ನಮ್ಮ ಅಧಿಕಾರಿಗಳು ಅನ್ಸಿರೋದು ಮಗನ ಮದುವೆ ಬಿಸಿ ರಾಘಣ್ಣ ಇದ್ದಾನೆ, ಹಂಗಾಗಿ ಪಾಪ ಎಕ್ಸ್ಕ್ಯೂಸ್ ಮಾಡ್ಲಿಕ್ಕೋಸ್ಕರ ಕರೆದೇ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೇನೆ. ಆದ್ರೂ ತೊಂದರೆ ಇಲ್ಲ, ನಮ್ಮ ರೈತರ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ, ತುಂಬಾ ಸಂತೋಷ, ಯಶಸ್ವಿ ಆಯ್ತು ಅಂತ ಹೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಾಂಧವರ ಪರವಾಗಿ ರಾಘವೇಂದ್ರ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ನಮ್ಮ ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಕುಲಪತಿಗಳಾದಂಥ ಡಾಕ್ಟರ್ RC Jagadish sir ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ.
ಎಲ್ಲರ ಸ್ವಲ್ಪ ಸೌಂಡ್. ರೈತ ಬಾಂಧವರಿಗೆ, ರೈತ ಮಹಿಳೆಯರಿಗೆ ಮತ್ತು ವೇದಿಕೆಯ ಮೇಲಿರುವ ಉಪಸ್ಥಿತರಿಗೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗದ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ವಿಶ್ವವಿದ್ಯಾಲಯ ಎಲ್ಲ ಕೃಷಿ, ತೋಟಗಾರಿಕೆ, ಮೀನುಗಾರಿಕೆ, ಎಲ್ಲ ಇಫ್ಕೋ ಮತ್ತು ಎಲ್ಲ ಸ್ಥಳೀಯರ ಸಹಕಾರದೊಂದಿಗೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೀವಿ. ರೈತರಿಗೋಸ್ಕರ ಅನೇಕ ಇಲಾಖೆಗಳು ಕೆಲಸ ಮಾಡ್ತಾ ಇದ್ದಾವೆ. ಅದರ ಮುಖ್ಯವಾಗಿ ಕೃಷಿ ವಿಶ್ವವಿದ್ಯಾಲಯ, ಕೃಷಿ ಇಲಾಖೆ, ಪಶುಸಂಗೋಪನೆ ಇಲಾಖೆ, ಮೀನುಗಾರಿಕೆ ಇಲಾಖೆ, ಸೆರಿಕಲ್ಚರ್ ಇಲಾಖೆ ಮತ್ತೆ ಇನ್ನೂ ಅನೇಕ ಇಲಾಖೆಗಳು. ಸ್ವಲ್ಪ ಮಾತಾಡಬೇಡ್ರಿ, ನಿಮ್ಮ ಪ್ರಶ್ನೆಗಳಿದ್ರೆ ನಮ್ಮಲ್ಲಿ ಕೇಳಿ. ಇವತ್ತು ಕೃಷಿ ಸಂಕಲ್ಪ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ಮುಂಗಾರು ಪೂರ್ವದಲ್ಲಿ ನಾವು ಈ ತರ ಕಾರ್ಯಕ್ರಮಗಳನ್ನ ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ. ಈ ವರ್ಷ ನಾವು ಅತಿ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 90 ಹಳ್ಳಿಗಳಿಗೆ ನಾವೇ ಬೆಳಗ್ಗೆ ಒಂದು ಹಳ್ಳಿ, ಮಧ್ಯಾಹ್ನ ಒಂದು ಹಳ್ಳಿ, ಸಾಯಂಕಾಲ ಒಂದು ಹಳ್ಳಿಗೆ ಹೋಗ್ಬಿಟ್ಟು ರೈತರ ಮನೆ ಬಾಗಿಲು ಹೋಗಿ ಅವರ ತಾಂತ್ರಿಕ ಸಮಸ್ಯೆಗಳು ಏನಿದಾವೆ, ಅವ್ರು ಯಾವ ರೀತಿ ಬೆಳೆಗಳನ್ನು ಮಾಡಬೇಕು, ರೋಗ ಮತ್ತು ಕೀಟಗಳ ಬಾಧೆ ಬಂದ್ರೆ ಯಾವ ರೀತಿ ನಿಯಂತ್ರಣ ಮಾಡಬೇಕು ಅನ್ನೋ ವಿಚಾರಗಳನ್ನು ನಾವು ಹೇಳ್ತಾ ಇದ್ದೀವಿ. ಅದಲ್ಲದೆ ವಿಶ್ವವಿದ್ಯಾಲಯ ಮತ್ತು ಈ ಕೃಷಿ ಸಂಬಂಧಿತ ಇಲಾಖೆಗಳಲ್ಲಿ ಏನು ಸೌಲಭ್ಯಗಳಿದಾವೆ, ಬ್ಯಾಂಕ್ಗಳಲ್ಲಿ ಏನು ಸೌಲಭ್ಯ ಇದಾವೆ, ಎಲ್ಲ ಮಾಹಿತಿಗಳನ್ನ ಒಂದೇ ಸೂರಿನಲ್ಲಿ ಕೊಡುವಂತ ವ್ಯವಸ್ಥೆನೆ ಇದು ಕೃಷಿ ಸಂಕಲ್ಪ ಅಭಿಯಾನ ಅಂತ ನಾವು ಮಾಡ್ಕೊಂಡಿದೀವಿ. ಇದಕ್ಕೆ ಹೆಚ್ಚಿನ ಸಂಖ್ಯೆಯ ರೈತರು ಬರಬೇಕು. ಯಾಕೆಂತ ಹೇಳಿದ್ರೆ ನಾವು ಮನೆ ಬಾಗಿಲು ಬರ್ತೀವಿ. ಈಗ ನೀವು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದು ಅಲ್ಲಿ ಹೋಗೋದು ಸ್ವಲ್ಪ ಕಷ್ಟ ಆಗ್ತದೆ, ಕೃಷಿ ಇಲಾಖೆ ಹೋಗೋದು ಕಷ್ಟ ಆಗ್ತದೆ. ನಾವು ಇಲ್ಲೇ ಬಂದಿರೋದ್ರಿಂದ ನಮ್ಮ ಸಮಸ್ಯೆಗಳನ್ನ ಮತ್ತು ಏನಾದ್ರು ಸಲಹೆಗಳನ್ನ ನೀಡೋದಿದ್ರು ಸಹ ಈ ಸಂದರ್ಭದಲ್ಲಿ ತಾವು ನೀಡಬೇಕಾಗ್ತದೆ. ಮುಖ್ಯವಾಗಿ ಮೊದಲನೇದಾಗಿ ನಾವು ರೈತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮಲ್ಲಿ ಸುಸಜ್ಜಿತವಾದ ಮಣ್ಣು ಪರೀಕ್ಷಾ ಕೇಂದ್ರ ಇದೆ. ದಯವಿಟ್ಟು ಎಲ್ಲರೂ ಸಹ ಮೊದಲು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದು ತಮ್ಮ ಜಮೀನಿನ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಕೋಬೇಕು. ಎಷ್ಟು ಫಲವತ್ತಾಗಿದೆ, ಅದರಲ್ಲಿ ಸಾವಯವ ಇಂಗಾಲ ಅಂಶ ಎಷ್ಟಿದೆ, ಎಷ್ಟು ಗೊಬ್ಬರ ಹಾಕ್ಬೇಕು ಅನ್ನೋ ಪ್ರತಿ ಬೆಳೆಗೆ ನಾವು ಮಾಹಿತಿಯನ್ನ ಕೊಡ್ತೇವೆ. ಇದು ಬಹಳಷ್ಟು ಮುಖ್ಯ. ಪ್ರತಿ ವರ್ಷ ನೀವು ಹೇಗೆ ನಿಮ್ಮ ಆರೋಗ್ಯ ತಪಾಸಣೆ ಮಾಡಿಸ್ತೀರೋ ಅದೇ ರೀತಿ ತಾವೆಲ್ಲರೂ ಸಹ ಮೊದಲನೇದಾಗಿ ಮಣ್ಣು ಪರೀಕ್ಷೆಯನ್ನ ತಪ್ಪದೆ ಮಾಡಬೇಕು. ಎರಡನೇದಾಗಿ ನಮ್ಮ ವಿಜ್ಞಾನಿಗಳ ಜೊತೆಗೆ ಮತ್ತು ಕೃಷಿ ಇಲಾಖೆ ಎಲ್ಲ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ಮಾಡಿ ಈ ವರ್ಷ ತಾವು ಯಾವ ಬೆಳೆಯನ್ನು ಬೆಳಿಬೇಕು, ಯಾವ ತಳಿಯನ್ನು ಬೆಳಿಬೇಕು ಅನ್ನೋ ಬಗ್ಗೆ ಸಮಾಲೋಚನೆ ಮಾಡಬೇಕಾಗ್ತದೆ. ಆಮೇಲೆ ಎಷ್ಟು ಗೊಬ್ಬರ ಹಾಕಬೇಕು ಮತ್ತು ಯಾವ್ಯಾವ ಗೊಬ್ಬರಗಳು ಎಲ್ಲೆಲ್ಲಿ ಸಿಗ್ತವೆ. ಇವಾಗ ಮೆಕ್ಕೆಜೋಳ ಹಾಕ್ಬೇಕಾ, ಮೆಕ್ಕೆಜೋಳದಲ್ಲಿ ಯಾವ ತಳಿ ಹಾಕಬೇಕು, ಭತ್ತ ಹಾಕ್ಬೇಕು ಯಾವ ತಳಿ ಹಾಕಬೇಕು. ಇತ್ತಿತ್ತಲಾಗೆ ಅಡಿಕೆನಲ್ಲಿ ಅನೇಕ ಸಮಸ್ಯೆಗಳು ಬರ್ತಾ ಇದ್ದಾವೆ. ಅದ್ರ ಬಗ್ಗೆ ನಾವು ನಮ್ಮ ವಿಜ್ಞಾನಿಗಳನ್ನು ನಾವು ಕರ್ಕೊಂಡು ಬಂದಿದ್ದೀವಿ, ಅವ್ರ ಬಗ್ಗೆ ಮಾತಾಡಬೇಕಾಗ್ತದೆ. ಅದಲ್ಲದೆ ಈ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಈಗ ಭತ್ತ, ಗೋವಿನ ಮತ್ತೆ ಅಡಿಕೆ ಬಿಟ್ಟರೆ ಬೇರೆ ಬೆಳೆಗಳು ಸ್ವಲ್ಪ ಕಡಿಮೆ ಆಗಿದೆ. ಬೇರೆ ಬೇರೆ ಉಪಕಸುಬುಗಳ ಬಗ್ಗೆ ಸಹ ನಾವು ಇಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಯಾಕಂದ್ರೆ ಮೀನುಗಾರಿಕೆ ಇಲಾಖೆಯವರು ಬಂದಿದ್ದಾರೆ. ಇಲ್ಲಿ ನಮ್ಮಲ್ಲಿ ಏನು ಮೀನಿನ ಮರಿ ಸಿಗ್ತಾವೆ ಅದನ್ನ ಎಲ್ಲಿ ಕೆರೆ ಕಟ್ಟೆಗಳಲ್ಲಿ ಯಾವ ರೀತಿ ಬೆಳಿಬೋದು, ಸೆರಿಕಲ್ಚರ್ ಹೇಗೆ ರೀತಿ ಮಾಡ್ಬೋದು. ಆಮೇಲೆ ಬರೀ ಅಡಿಕೆನಲ್ಲಿ ಬರೀ ಅಡಿಕೆ ಬೆಳೆ ಬದಲು ಬೇರೆ ಬೇರೆ ಬೆಳೆಗಳನ್ನ ಬೆಳಿಬೇಕಾಗ್ತದೆ ಅನ್ನೋ ಒಂದು ವಿಚಾರಗಳನ್ನು ಸಹ ಇಂಥ ಸಂದರ್ಭದಲ್ಲಿ ಹೇಳ್ತೀವಿ. ಇತ್ತಿತ್ತಾಗ ರೈತರು ತಾವಾಗೆ ಅನೇಕ ವಿದೇಶದಿಂದ ಕೆಲವು ಹಣ್ಣಿನ ಸಸ್ಯಗಳನ್ನ ಆಮದು ಮಾಡಿಕೊಂಡು ಈಗ ಅವರ ತೋಟದಲ್ಲಿ ನೆಡ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಆದ್ರೆ ಅದ್ರ ಬಗ್ಗೆ ಸಹ ನಾವು ಕೂಲಂಕುಷವಾಗಿ ವಿಶ್ಲೇಷಣೆಯನ್ನ ನಾವು ಮಾಡಬೇಕಾಗ್ತದೆ. ಆ ದೃಷ್ಟಿಯಿಂದ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ. ತಮ್ಮ ಸಲಹೆಗಳನ್ನ ಮತ್ತು ಸಮಸ್ಯೆಗಳೇನಿದೆ, ಕೀಟ ಮತ್ತು ರೋಗ ಇದ್ರ ಬಗ್ಗೆ ಸಮಸ್ಯೆಗಳಿದ್ರೆ ತಾವು ಕೇಳ್ಬೋದು. ಎರಡನೇದಾಗಿ ವಿಶ್ವವಿದ್ಯಾಲಯ ಏನ್ ಮಾಡ್ತಾ ಇದೆ ಅಂದ್ರೆ, ನಾವು ಸುಮಾರು 7 ಜಿಲ್ಲೆಗಳ 3 ಲಕ್ಷ ರೈತರಿಗೆ ನೇರವಾಗಿ ನಾವು ತರಬೇತಿಯನ್ನ ಕೊಡ್ತಾ ಇದ್ದೀವಿ. ತರಬೇತಿ ಅಂತ ಹೇಳಿದ್ರೆ ಈಗ ಇತ್ತಿತ್ತಲಾಗೆ ನಮ್ಮಲ್ಲಿ ಹಳ್ಳಿಗಳಲ್ಲಿ ರೈತರ ಮಕ್ಕಳು ಬಹಳ ಇದ್ದಾರೆ. ಅವರು ಓದಿರ್ತಾರೆ, ಬಟ್ ಅವ್ರಿಗೇನು ಉದ್ಯೋಗ ಇರಲ್ಲ. ಅದಕ್ಕೋಸ್ಕರ ಡ್ರೋನ್ ತರಬೇತಿಯನ್ನು ಸಹ ನಾವು ಕೊಡ್ತಾ ಇದ್ವಿ. ಯಾರಾದ್ರೂ ಡ್ರೋನ್ ತರಬೇತಿ ಮಾಡಬೇಕು ಅಂತ ಹೇಳಿದ್ರೆ ಅದು ನಮ್ಮ ವಿಶ್ವವಿದ್ಯಾಲಯ ಕೊಡುತ್ತೆ. ಇಲ್ಲಿ ಒಂದು ವಾರ ಇಲ್ಲಿರ್ಬೇಕು, ಇನ್ನೊಂದು 15 ದಿವಸ ಜೆಟ್ 4 ಏರೋಡ್ರೋಮ್ ಅಲ್ಲಿ ನಾವು ತರಬೇತಿಯನ್ನು ಕೊಡ್ತೀವಿ. ಡ್ರೋನ್ ಬಗ್ಗೆ ಅನೇಕ ಸಂಶೋಧನೆಗಳನ್ನ ಮಾಡಿದ್ವಿ, ನಿಮ್ಗೆ ಆಮೇಲೆ ಹೇಳ್ತೇನೆ. ಇದೊಂದಾಯ್ತು. ಎರಡನೇದು, ಈ ವರ್ಷ ನಾವು 8,000 ಕ್ವಿಂಟಾಲು ಬೀಜಗಳನ್ನ ತಯಾರು ಮಾಡಿದ್ವಿ. ಎಲ್ಲ RSK ಮುಖಾಂತರ ನಾವು ರೈತರಿಗೆ ಅದನ್ನು ವಿತರಣೆ ಮಾಡುವಂತ ಕೆಲಸವನ್ನು ಮಾಡ್ತೀವಿ. KSSC ಆಗಿರ್ಬೋದು, NSC ಆಗಿರ್ಬೋದು, ಬೇರೆ ಎಲ್ಲವೂ ಸಹ ಮಾಡ್ತಾ ಇದ್ದೀವಿ. ಆಮೇಲೆ ಸುಮಾರು 14 ಲಕ್ಷ ಗಿಡಗಳನ್ನು ಮಾಡಿದ್ದೀವಿ. ಯಾಕೆಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ನೀವೆಲ್ಲ ಜಾಸ್ತಿ ಅಡಿಕೆ ಬೆಳೆಯೋರು. ನಮ್ಮ ಬೇರೆ ಹಣ್ಣಿನ ಬೆಳೆಗಳು ನಿಮ್ಗೆ ಇಷ್ಟ ಆಗಲ್ಲ. ಆದ್ರೂ ಸಹ ನಾವು ಹಲಸಿನ ಹಣ್ಣು, ಮಾವಿನ ಹಣ್ಣು, ಆಮೇಲೆ ಪೆನ್ನೇರಳೆ ಹಣ್ಣು, ಮತ್ತೆ ಕೋಕಮು, ಎಸ್ಪೆಷಲಿ ಮೆಣಸು ಸುಮಾರು ಒಂದು 6 ಲಕ್ಷ ಗಿಡ ನಮ್ಮಲ್ಲಿದೆ. ಏಲಕ್ಕಿ ಇದೆ, ಗೋಡಂಬಿ ಇದೆ. ನೀವು ಯಾವುದೇ ಹೇಳ್ತೀರ ಒಂದು 25 ತರದ ಹಣ್ಣಿನ ಗಿಡಗಳು ನಮ್ಮಲ್ಲಿ ಸಿಗ್ತವೆ. ಇವನ್ ಎಳನೀರಿಗಾಗಿ ಕೆಲವೊಂದು ತೆಂಗಿನ ತಳಿಗಳು ನಮ್ಮಲ್ಲಿ ಲಭ್ಯ ಇದ್ದಾವೆ. ಸುಮಾರು ಒಂದು 25-30 ವಿವಿಧ ಜಾತಿಯ ತಳಿಗಳು ಮತ್ತು ನಮ್ಮಲ್ಲಿ ವಿಶ್ವವಿದ್ಯಾಲಯದಲ್ಲಿ ಸಿಗ್ತವೆ. ಸುಮಾರು 14 ಲಕ್ಷ ಗಿಡಗಳನ್ನು ನಮ್ಮ ಎಲ್ಲ ಸಂಶೋಧನಾ ಕೇಂದ್ರಗಳಲ್ಲಿ ನಾವು ಮಾಡಿದ್ದೇವೆ. ಆಮೇಲೆ ಯಾರಾದ್ರೂ ಜೇನುತುಪ್ಪ ಜೇನು ಮಾಡಬೇಕು ಅಂದ್ರೆ ನಾವು ತರಬೇತಿಯನ್ನು ಕೊಡ್ತೀವಿ. ನೀವು ಜೇನು ಮಾಡಿ ಮಾರಾಟ ನಮಗೆ ಮಾಡಬೇಕು. ಯಾಕೆ ನಾವು 2,000 ಟನ್ ಅದು 2000 ಕೆಜಿನ ನಾವು ಮಾರಾಟ ಮಾಡ್ತಾ ಇದ್ವಿ. ಯಾಕೆ ನಮ್ಮಲ್ಲಿ ಪ್ರೋಸೆಸಿಂಗ್ ಇದೆ, ಯಾಕೆ ನಾವು ಭಾಳ ಚೀಪಾಗಿ ಕೊಡ್ತೀವಿ, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ. ನೀವು ನಿಮ್ಮ ತೋಟದಲ್ಲಿ ಎರಡು ಪೆಟ್ಟಿಗೆ ಇಟ್ಕೊಂಡು ನಮಗೆ ಮಾರಾಟ ಮಾಡಿದ್ರೆ ನಮಗೂ ಸಹ ಒಳ್ಳೇದು. ಆಮೇಲೆ ನಾವು ಅಲ್ಲಿ ಕೆಲವೊಂದು ಬಯೋ ಫರ್ಟಿಲೈಸರ್ಸ್ ಅಂತ ಹೇಳ್ತೀವಿ. ಬಯೋ ಫರ್ಟಿಲೈಸರ್ಸ್ ನಾವೆಲ್ಲ ಹೇಳ್ತೀವಿ, ಅಜೋಸ್ಪೈಲಮ್ ಆಗಿರ್ಬೋದು, ಟ್ರೈಕೋಡರ್ಮ ಆಗಿರ್ಬೋದು. ಆಮೇಲೆ ಅಡಿಕೆ ಸಿಪ್ಪೆ ಕಳೆಯುವಂತ ಒಂದು ಹೊಸ ಜೀವಾಣುವನ್ನು ನಾವು ಕಂಡುಹಿಡಿದೀವಿ. ಅದನ್ನು ಸಹ ನಾವು ಇಲ್ಲಿ ಮಾರಾಟ ಮಾಡಲಿಕ್ಕೆ ಇಟ್ಟಿದ್ದೇವೆ. ಅದರಿಂದ ಯಾವ ರೀತಿ ಕಾಂಪೋಸ್ಟ್ ತಯಾರು ಮಾಡಬೇಕು ಅನ್ನೋ ಬಗ್ಗೆನೂ ವಿಚಾರಗಳನ್ನು ಹೇಳ್ತೀವಿ. ಅದಲ್ಲದೆ ನಮ್ಮ ಕೃಷಿ ಕೈಪಿಡಿಗಳು ಬಹಳ ಇದಾವೆ. ನಮಗೆ ಯಾವ ಬೆಳೆ ಬಗ್ಗೆ ಆಸಕ್ತಿ ಇದೆಯೋ ಆಯಾ ಲೀಫ್ಲೆಟ್ಗಳನ್ನ, ತಾಂತ್ರಿಕ ಮಾಹಿತಿಗಳನ್ನ ತಾವೆಲ್ಲ ತಗೊಂಡ್ಕೊಂಡು ಹೋಗ್ಬೇಕು. ಅದಲ್ಲದೆ ಇಲ್ಲಿ ರೈತ ಮಹಿಳೆಯರು ಬಂದಿದ್ದಾರೆ. ರೈತ ಮಹಿಳೆಯರಿಗೆ ನಾವು ಬೇಕರಿ ತರಬೇತಿಯನ್ನು ಕೊಡ್ತೇವೆ, ಹೈನು ಉದ್ಯಮದಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ತರಬೇತಿಯನ್ನು ಕೊಡ್ತೇವೆ. ಆಮೇಲೆ ಕುರಿ ಸಾಕಾಣಿಕೆ ಬಗ್ಗೆ ತರಬೇತಿ, ಕೋಳಿ ಸಾಕಾಣಿಕೆ ಬಗ್ಗೆ, ಆಮೇಲೆ ಅಂದ್ರೆ ನಮ್ಮ ಹಿತ್ತಲಲ್ಲಿ ಸಾಕುವಂತ ಕೋಳಿ ಸಾಕಾಣಿಕೆ ಬಗ್ಗೆ ತರಬೇತಿಯನ್ನು ಕೊಡ್ತೇವೆ, ಜೇನು ಕೊಡ್ತೇವೆ. ಹೆಚ್ಚಾಗಿ ಬೇಕರಿ ಮತ್ತು ಮಶ್ರೂಮ್ನ ನಾವು ಹೆಣ್ಣು ಮಕ್ಕಳಿಗಾಗಿ ತರಬೇತಿಯನ್ನು ಕೊಡ್ತೇವೆ. ತಾವು ಇಷ್ಟಪಟ್ಟು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದು ಆ ತರಬೇತಿಯನ್ನ ಪಡಿಬೇಕು. ನಿಮಗೆ ಅಲ್ಲಿ ಬರೋಕ್ಕಾಗಿಲ್ಲ ಅಂದ್ರೆ ನೀವು ನಮ್ಮನ್ನ ಮೇಡಮ್ ಅವರಿದ್ದಾರೆ, ಪಂಚಾಯತಿ ಅಧ್ಯಕ್ಷರು, ಅವ್ರ ಮೂಲಕ ನಮಗೆ ಬಂದು ಭೇಟಿ ಮಾಡಿದ್ರೆ ನಿಮ್ಮೂರಲ್ಲೇ ಒಂದು ತರಬೇತಿಯನ್ನ ಕಾರ್ಯಕ್ರಮವನ್ನ ನಾವು ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ, ಇಲ್ಲಿ ಎಲ್ಲ ಇಲಾಖೆಯ ನಿರ್ದೇಶಕರು, ಜಂಟಿ ನಿರ್ದೇಶಕರು, ಉಪ ಕೃಷಿ ನಿರ್ದೇಶಕರು ಎಲ್ಲರೂ ಇದ್ದಾರೆ. ತಮ್ಮ ಸಮಸ್ಯೆಗಳು ಮತ್ತೆ ನಮ್ಮ ಸರ್ಕಾರದಿಂದ ಸಿಗುವ ಸವಲತ್ತುಗಳ ಬಗ್ಗೆನೂ ಸಹ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತೆ FPO Dinesh ಅವರು ಮತ್ತೆ ಬಸಣ್ಣವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ದೇವರಾಜ್ ಅವರು. ಸೊ ಅವರು ಸಹ ಅವರ ಸಹಕಾರ ಪಡಿಬೇಕು. ಯಾಕಂತ ಹೇಳಿದ್ರೆ ನಾವು ಪ್ರೊಡಕ್ಷನ್ ಬಹಳ ಮಾಡಿದ್ವಿ, ಮಾರ್ಕೆಟಿಂಗ್ ಅಲ್ಲಿ ನಮ್ಮ ದೇಶ ಸ್ವಲ್ಪ ರೈತರಿದೆ. ಸೊ ಮಾರ್ಕೆಟಿಂಗ್ ಚೆನ್ನಾಗಾದ್ರೆ ರೈತರು ಸ್ವಲ್ಪ ಬಲಶಾಲಿಗಳಾಗ್ತಾರೆ, ಅಂದ್ರೆ ಆರ್ಥಿಕವಾಗಿ ಸದೃಢವಾಗ್ತಾರೆ ಅಂತ ಹೇಳ್ತಾ, ಇದೇ ರೀತಿ ನಾವು ಪ್ರತಿಯೊಂದು ಹಳ್ಳಿಗೆ ಇವತ್ತಿಂದ ಹಿಡಿದು 90 ಹಳ್ಳಿಗಳಿಗೆ ನಾವು ಹೋಗ್ತೀವಿ. ಶಿವಮೊಗ್ಗ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿ 90 ಹಳ್ಳಿ, ಚಿತ್ರದುರ್ಗದಲ್ಲಿ 90 ಹಳ್ಳಿ, ಮತ್ತೆ ಚಿಕ್ಕಮಗಳೂರು 90 ಹಳ್ಳಿ, ಸುಮಾರು 360 ಹಳ್ಳಿಗಳಿಗೆ ನಾವು ಸ್ವತಃ ಹೋಗ್ತೀವಿ. ನಾನೇ ಒಂದು 25 ಹಳ್ಳಿಗೆ ಹೋಗ್ತಾ ಇದ್ದೇನೆ ಪ್ರತಿ ಡೇ, ಎವ್ರಿ ಡೇ. ಒಂದು 15 ದಿವಸ ನಾವು ಬರೀ ಇದೇ ಕೆಲಸ. ಸೊ ಆ ದೃಷ್ಟಿಯಿಂದ ಪ್ರತಿ ಮನೆ ಮನೆಗೆ ತಲುಪಿಸುವಂತ ಕಾರ್ಯಕ್ರಮವನ್ನ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ವಿಶ್ವವಿದ್ಯಾಲಯವನ್ನ ನೀವು ಯಾವತ್ತೂ ಸಂಪರ್ಕ ಮಾಡ್ಬೋದು, ಯಾಕಂದ್ರೆ ನಿಮ್ಮ ವಿಶ್ವವಿದ್ಯಾಲಯ ಅಂತ ಹೇಳ್ತಾ, ಆ ದೃಷ್ಟಿಯಿಂದ ನೀವೆಲ್ಲ ಬಂದು ನಮಗೆಲ್ಲ ಸಮಸ್ಯೆಗಳೇನು ಇರ್ಬೋದು ಇಲ್ಲ ಸಲಹೆ ಸೂಚನೆಗಳನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಕೊನೆಗೆ ಸಂವಾದವನ್ನು ಮಾಡ್ಬೋದು.
ರೈತರ ಒಳಿತಿಗೆ ನಮ್ಮ ವಿಶ್ವವಿದ್ಯಾಲಯ ಹಮ್ಮಿಕೊಳ್ಳುತ್ತಿರುವ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಿದಂತಹ ನಮ್ಮ ಗೌರವಾನ್ವಿತ ಕುಲಪತಿಗಳಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿಗಳಾದಂತಹ ಡಾಕ್ಟರ್ ಕಿರಣ್ ಕುಮಾರ್ ಎಂ, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ, ಇವರು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನಾಡಬೇಕಾಗಿ ವಿನಂತಿ.
ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಈ ಒಂದು ಕಾರ್ಯಕ್ರಮದ ಉಪಸ್ಥಿತರಿರುವಂತಹ ಜಗದೀಶ್ ಸರ್ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಇಲಾಖಾ ಮಿತ್ರರೇ, ರೈತ ಬಾಂಧವರೇ, ಬಸವರಾಜಪ್ಪರೇ ಹಾಗೂ ಹೊಳಲೂರು ಹೋಬಳಿ ವ್ಯಾಪ್ತಿಯ ಹೊಳಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಮಗೆಲ್ಲ ಗೊತ್ತೇ ಇದೆ. ಇವತ್ತೇನು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ದಿನಾಂಕ 29/5/2025ರಿಂದ 12/6/2025ರವರೆಗೆ ನಮ್ಮ ಜಿಲ್ಲೆಯಲ್ಲಿ ಎರಡು ತಂಡವಾಗಿ ಈಗಾಗಲೇ ಸರ್ ಹೇಳಿದ ಹಾಗೆ 80 ಹಳ್ಳಿಗಳಲ್ಲಿ ಪ್ರತಿ ದಿವಸನೂ ಸಹಿತ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ಇದರಲ್ಲಿ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು, ಕೃಷಿ ಇಲಾಖೆ, ತೋಟಗಾರಿಕೆ, ಮೀನುಗಾರಿಕೆ ಮತ್ತು ಕೃಷಿ ಸಂಬಂಧಿತ ಇಲಾಖೆ ಎಲ್ಲ ಅಧಿಕಾರಿಗಳು, ಸ್ಥಳೀಯ ಅಧಿಕಾರಿಗಳು ನಿಮ್ಮ ಜೊತೆ ಕೈ ಜೋಡಿಸ್ತಾರೆ. ಸೊ ಇದಕ್ಕೆ ತಮ್ಮ ಸ್ಪಂದನೆ ಬಹಳ ಅತಿ ಅವಶ್ಯಕ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಎಲ್ಲರೂ ನಿಮ್ಮ ಮನೆ ಬಾಗಿಲು ಬರ್ತಿರುವಂತಹ ಸಂದರ್ಭದ ಅಭಿಯಾನದಲ್ಲಿ ರೈತ ಬಾಂಧವರು ನಿಮ್ಮ ಸಮಸ್ಯೆಗಳಿಗೆ ನೀವು ಅಲ್ಲೇ ಅದನ್ನು ಪರಿಹಾರ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇದೊಂದು ಅವಕಾಶ ಅಂತ ತಿಳ್ಕೊಂಡು ನೀವು ಅವರುಗಳಿಂದ ಮಾಹಿತಿ ಪಡ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ಈ ಸಂದರ್ಭದಲ್ಲಿ ಬೇರೆ ಸಂದರ್ಭ ಆದ್ರೆ ನೀವು ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಹೋಗ್ಬೇಕಾಗುತ್ತೆ, ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರಗಳಿಗೆ ಬರಬೇಕಾಗುತ್ತೆ. ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇರೋದ್ರಿಂದ ಇದರ ಸದುಪಯೋಗವನ್ನ ಎಲ್ಲಾ ರೈತ ಬಾಂಧವರು ಪಡ್ಕೊಳ್ಬೇಕು. ಯಾಕೆಂದ್ರೆ ನಮ್ಮ ಜಿಲ್ಲೆಯಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಬಹಳ ಮುಖ್ಯವಾದಂತಹ ಬೆಳೆಗಳಂದ್ರೆ ತೋಟಗಾರಿಕೆ ಬೆಳೆ ಇರ್ಬೋದು, ಭತ್ತ, ಮುಸ್ಕಿನ ಜೋಳ, ಕಾಳುಮೆಣಸು ಇರ್ಬೋದು, ಅಡಿಕೆ. ಬಹುಶಃ ಈ ಭಾಗದಲ್ಲಿ ಪೂರ್ತಿ ಅಡಿಕೆ ಇದೆ ಮ್ಯಾಕ್ಸಿಮಮ್ ಆಗಿ. ಅಡಿಕೆಯಲ್ಲಿ ಹತ್ತು ಹಲವಾರು ಸಮಸ್ಯೆಗಳಿದಾವೆ. ಮಣ್ಣಿರ್ಬೋದು, ರೋಗಗಳಿರ್ಬೋದು, ಕೀಟಗಳಿರ್ಬೋದು, ಎಲ್ಲದರ ಬಗ್ಗೆನೂ ಸಹಿತ ನೀವು ಕೂಲಂಕುಷವಾಗಿ ಮಾಹಿತಿಯನ್ನು ಪಡ್ಕೊಬೇಕು. ಇದ್ರ ಜೊತೆಯಲ್ಲಿ ಮುಂಗಾರು ಪೂರ್ವ ಸಂದರ್ಭದಲ್ಲಿ ಕೃಷಿ ಇಲಾಖೆಯಿಂದ ನಿಮಗೆ ನಾವು ಸಾಕಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದೀವಿ. ರೈತರಿಗೆ ಬೀಜವನ್ನು ರೈತ ಸಂಪರ್ಕ ಕೇಂದ್ರ ಮೂಲಕ ರಿಯಾಯಿತಿ ದರದಲ್ಲಿ ನಿಮಗೆ ನಾವು ಸಬ್ಸಿಡಿ ಕೊಡ್ತಾ ಇದ್ದೀವಿ. ಅದನ್ನ ಸದುಪಯೋಗ ಪಡ್ಕೊಳ್ಬೇಕು. ಇದ್ರ ಜೊತೆಯಲ್ಲಿ ನಿಮಗೆ ಪೂರಕವಾಗಿ ಅವಶ್ಯಕತೆ ಇರುವಂತಹ ಕೃಷಿ ಯಂತ್ರೋಪಕರಣಗಳಿರ್ಬೋದು, ಅದರ ಜೊತೆಯಲ್ಲಿ ಸರ್ ಹೇಳಿದ ಬಯೋ ಫರ್ಟಿಲೈಸರ್ಸ್ ಇರ್ಬೋದು, ಟ್ರೈಕೋಡರ್ಮಾ ಇರ್ಬೋದು, ಇನ್ನಿತರ ಹಲವಾರು ಪರಿಕರಗಳನ್ನು ನಾವು ನಿಮಗೆ ಸಬ್ಸಿಡಿ ದರದಲ್ಲಿ ನಿಮ್ಗೆ ಕೊಡ್ತಾ ಇದ್ದೀವಿ. ಜೊತೆಯಲ್ಲಿ ಕೆಲವೊಂದು ಪ್ರಾತ್ಯಕ್ಷಿಕೆಗಳನ್ನು ಸಹಿತ ನಿಮಗೆ ರೈತರಿಗೆ ನಾವು ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಭತ್ತ ಬೆಳೆಗಾರರಿಗೆ ಮೆಕನೈಸ್ ರೈಸ್ ಟ್ರಾನ್ಸ್ಪ್ಲಾಂಟಿಂಗ್ ಅಂತಂದ್ರೆ ಯಾಂತ್ರೀಕೃತ ನಾಟಿ ಬಗ್ಗೆ ನಾವು ಪ್ರಾತ್ಯಕ್ಷಿಕೆ ಕೊಡ್ತಾ ಇದ್ದೀವಿ. ಯಾರು ಆಸಕ್ತ ರೈತರು ಇದನ್ನ ಸಹಿತ ತಾವು ಮಾಡ್ಕೊಳ್ಬೋದು. ಇದ್ರ ಜೊತೆಯಲ್ಲಿ ಹಿಂಗಾರಿಯಲ್ಲಿ ನೀವೇನಾದರೂ ಪಲ್ಸಸ್ ದ್ವಿದಳ ಧಾನ್ಯ ಬೆಳೆಯುವಂತ ರೈತರಿದ್ರೆ ಅದಕ್ಕೂ ಸಹಿತ ಪ್ರಾತ್ಯಕ್ಷಿಕೆ ಕೊಡುವಂತ ಕಾರ್ಯಕ್ರಮ ಕೃಷಿ ಇಲಾಖೆಯಲ್ಲಿದೆ. ಇದ್ರ ಜೊತೆಯಲ್ಲಿ ತಾವೆಲ್ಲ ರಸಗೊಬ್ಬರ ಬಳಸ್ತಾ ಇದ್ದೀರಿ. ರಸಗೊಬ್ಬರ ಬಳಕೆಯನ್ನು ಯಾವ ರೀತಿ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಸಹಿತ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ತಮ್ಗೆ ಗೊತ್ತೇ ಇದೆ, ನೀವೆಲ್ಲ DAP ರಸಗೊಬ್ಬರವನ್ನು ಹೆಚ್ಚಿಗೆ ಉಪಯೋಗ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಆದ್ರೆ ಪೊಟ್ಯಾಷಿಯಂ ಯೂಸ್ ಮಾಡೋದಿಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ ನಿಮಗೆ ಸಾರಜನಕ ಕಡಿಮೆ ದರದಲ್ಲಿ ಸಿಗುತ್ತೆ, DAP ಸ್ವಲ್ಪ ತಕ್ಕ ಮಟ್ಟಿಗೆ ದರದಲ್ಲಿ ಸಿಗೋದ್ರಿಂದ ನೀವು ಪೊಟ್ಯಾಷಿಯಂ ಯೂಸ್ ಮಾಡೋದಿಲ್ಲ. ಬಹುಶಃ ಮುಂದಿನ ಸಂದರ್ಭದಲ್ಲಿ ಪೊಟ್ಯಾಶ್ ಬಳಕೆ ಮತ್ತು ಅದರ ಉಪಯೋಗಗಳ ಬಗ್ಗೆಯೂ ಸಹಿತ ಮಾಹಿತಿ ಸಿಗುತ್ತೆ. ಆದ್ದರಿಂದ ನಾನು ಹೇಳ್ತಿರೋದೇನೆಂದ್ರೆ, ಪೊಟ್ಯಾಶ್ ಇರುವಂತಹ ರಸಗೊಬ್ಬರ ಕಾಂಪ್ಲೆಕ್ಸ್ ಇರ್ಬೋದು, ಇನ್ನಿತರ ಸಂಯೋಜಿತ ರಸಗೊಬ್ಬರಗಳನ್ನ ನೀವು ಬಳಸ್ಕೊಳ್ಳೋದು ಅತಿ ಅವಶ್ಯಕ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೇವಲ ಯೂರಿಯಾ, DAP, ನಮ್ಮ ಫಾಸ್ಫರಸ್ ರಿಕ್ವೈರ್ಮೆಂಟ್ ನಮ್ಮ ಜಿಲ್ಲೆ ಕಡಿಮೆ ಇದೆ. ಯಾಕೆ ನಮ್ಮಲ್ಲಿ ಎಣ್ಣೆಕಾಳಾಗಲಿ ಅಥವಾ ದ್ವಿದಳ ಧಾನ್ಯವಾಗಲಿ ಬೆಳೆಯೋದು ನಮ್ಮಲ್ಲಿ ಕಡಿಮೆ. ಅಡಿಕೆಗೂ ಸಹಿತ ರಂಜಕದ ಅವಶ್ಯಕತೆ ಕಡಿಮೆ ಇದೆ. ಹಾಗಾಗಿ ಸಾರಜನಕ ಮತ್ತು ಪೊಟ್ಯಾಶ್ ಇರುವಂತಹ ರಸಗೊಬ್ಬರಗಳನ್ನು ಉಪಯೋಗಿಸ್ಕೊಳ್ಬೇಕು. ಇದ್ರ ಜೊತೆಯಲ್ಲಿ ಹತ್ತು ಹಲವಾರು ಕೃಷಿ ಇಲಾಖೆಯಿಂದ ಕಾರ್ಯಕ್ರಮಗಳಿದ್ದಾವೆ. ಹಸಿರು ಗೊಬ್ಬರದ ಬೀಜ ಇರ್ಬೋದು, ಫರ್ಟಿಲೈಸರ್ಸ್, ಇದು ನಮ್ಮ ಏನು ಆರ್ಗಾನಿಕ್ ಫರ್ಟಿಲೈಸರ್ಸ್ ಇರ್ಬೋದು, ಎಲ್ಲವನ್ನು ಸಹಿತ ಬಹಳ ಮುಖ್ಯವಾಗಿ ಸ್ಪ್ರಿಂಕ್ಲರ್ಸು, PVC pipes, ಇದ್ರ ಜೊತೆಯಲ್ಲಿ ಕೃಷಿ ಭಾಗ್ಯ ಯೋಜನೆಯಡಿಯಲ್ಲಿ ಕೃಷಿ ಹೊಂಡ, ಬಹುಶಃ ಕೆಲವೊಂದು ರೈತರು ಮಾಡ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ಹೋದ ವರ್ಷ, ಈ ವರ್ಷ ಸಹಿತ ಕಾರ್ಯಕ್ರಮ ಇದೆ. ಎಲ್ಲ ಕಾರ್ಯಕ್ರಮ ಸದುಪಯೋಗ ಪಡ್ಕೊಳ್ಬೇಕು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ವಿಜ್ಞಾನಿಗಳು ಮತ್ತೆ ಕೃಷಿ ಸಂಬಂಧಿತ ಇಲಾಖೆ ಎಲ್ಲ ಅಧಿಕಾರಿಗಳು ನಿಮ್ಮ ಮನೆ ಬಾಗಿಲು ಬಂದಂತ ಸಂದರ್ಭದಲ್ಲಿ ಅವರಿಂದ ನಿಮಗೆ ಬೇಕಾದ ಸೂಕ್ತ ಮಾಹಿತಿ ಪಡ್ಕೊಳ್ಳೋದು ಅತಿ ಅವಶ್ಯಕ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ನಾವು ಫ್ರೀಯಾಗಿ ನಿಮ್ಗೆ ಮಾಹಿತಿ ಕೊಡುವ ಸಂದರ್ಭದಲ್ಲಿ ರೈತರ ಸ್ಪಂದನೆ ಸ್ವಲ್ಪ ಕಡಿಮೆ ಇರ್ತದೆ. ನಿಮ್ಗೆ ಈ ಸಂಖ್ಯೆನೇ ಹೇಳ್ಬೋದು. ಎಷ್ಟೆಲ್ಲ ವಿಜ್ಞಾನಿಗಳು ಒಂದು ಸಂದರ್ಭದಲ್ಲಿ ಎಲ್ಲ ರೈತರು ಬರಬೇಕಿತ್ತು ನಿಮ್ಮ ಭಾಗದವರು. ಇದು ರೈತರು ತಪ್ಪಲ್ಲ, ಮುಂಗಾರು ಈಗಾಗಲೇ ಪ್ರಾರಂಭ ಆಗಿಲ್ಲ, ಅವ್ರು ಕೃಷಿ ಚಟುವಟಿಕೆಗಳು ಇರ್ಬೋದು. ಆದ್ರೂ ಸಹಿತ ನಿಮಗೆ ತಿಳಿದಿರುವಂತಹ ಮಾಹಿತಿಯನ್ನ ಆ ರೈತರಿಗೆ ತಿಳಿಸುವಂತ ವ್ಯವಸ್ಥೆಯನ್ನು ಸಹಿತ ನೀವು ಮಾಡ್ಕೊಬೇಕು ಅಂತ ಕೇಳ್ಕೊಂಡು, ನನಗೆ ಇವತ್ತು ಈ ಸಂದರ್ಭ ಮಾತಾಡಲಿಕ್ಕೆ ಆಸ್ಪದ ಮಾಡಿಕೊಟ್ಟಂತ ತಮಗೂ, ಕೃಷಿ ವಿಶ್ವವಿದ್ಯಾಲಯದೆಲ್ಲ ಮಾನ್ಯ ಕುಲಪತಿಗಳಿಗೂ ಹಾಗೆ ಎಲ್ಲರೂ ಸಹಿತ ವಂದಿಸಿ ನನ್ನ ಕಿರು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
ಕೃಷಿ ಇಲಾಖೆಯಲ್ಲಿ ಲಭ್ಯವಿರುವ ಸ್ಕೀಮ್ಗಳ ಬಗ್ಗೆ ತಿಳಿಸಿಕೊಂಡಂತಹ ಡಾಕ್ಟರ್ ಕಿರಣ್ ಕುಮಾರ್ ಎಂಬ್ರವರಿಗೆ ಧನ್ಯವಾದಗಳು.